For we exhibitors, this is a real reason to celebrate. You all are winners. You have won one more time. We had lost for past 6 months. I am a third generation film exhibitor. ನಾವು ಲಾಸ್ಟ್ 6 ತಿಂಗಳ ಮ್ಯಾಕ್ಸ್ ಆದ್ಮೇಲೆ ನಮ್ಮ ಥಿಯೇಟರ್ ಮುಂದೆ ಜನನೇ ನೋಡಿಲ್ಲಾಗಿದ್ವಿ. ಪ್ರತಿ ವಾರ ಗುರುವಾರ ಇಲ್ಲ ಮಂಗಳವಾರ ನಮಗೆ ಒಂದು ವಾಟ್ಸಪ್ ಬರ್ತದೆ, ಟ್ರೇಲರು ಇಲ್ಲಾಂದ್ರೆ ಒಂದು ಫೋಟೋ, ಸರ್ ಈ ಪಿಕ್ಚರ್ ಚೆನ್ನಾಗಿದೆ ಸರ್ ಹಚ್ಕೊಳ್ಳಿ ಅಂತ. ನಮಗದು ಅವಾಗಲೇ ಗೊತ್ತಾಗೋದು ಇದು ಹೋಗಲ್ಲಪ್ಪ ಅಂತ. ಮತ್ ಒತ್ತಡಕ್ಕೆ ಹಚ್ತೀವಿ. 12 ಗಂಟೆಗೆ ಒಂದೇನೋ 1000 1500, 3 ಗಂಟೆಗೆ 1000 1500, 6 ಗಂಟೆಗೆ ನಮ್ಮ ಮ್ಯಾನೇಜರ್ ನಮಗೆ ಫೋನ್ ಮಾಡಿ ನೋ ಆಡಿಯನ್ಸ್ ಸರ್ ಅಂತ ಹೇಳ್ಬಿಡ್ತಿದ್ರು. This we have faced this from last 6 months. And for us, Kannada film industry, Kannada films are bread and butter. ಅದೇ ಬರ್ತಾ ಇಲ್ಲಾಗಿತ್ತು. There were lot of experiments being made, but there was nothing coming on screen for the people to come. ಅವಾಗ ಕಾರ್ತಿಕ್ ಸರ್ ಅವರು ಟ್ವಿಟರ್, ಇನ್ಸ್ಟಾಗ್ರಾಮ್ದಲ್ಲಿ ತುಂಬಾ ಆಕ್ಟಿವ್. ಅವರು ಬ್ಯಾಂಗಲ್ ಬಂಗಾರಿ ಹಾಡು ಬಿಟ್ರಲ್ಲಿ. ನಮ್ಮ ಆಫೀಸಲ್ಲಿ ಫಸ್ಟ್ ಟೈಮ್ ವೈರಲ್ ಆಗಿದ್ದು ಬ್ಯಾಂಗಲ್ ಬಂಗಾರಿ ಹಾಡು. ಅವಾಗ ನಮಗೆ ಏನೋ ಒಂದು ಹೋಪ್ ಬಂತು because of this ಎಕ್ಕ. ಆಮೇಲೆ ಓಪನಿಂಗ್ ಡೇ ನಮ್ ಕಾರ್ ಪಾರ್ಕ್ ಮಾಡ್ಲಿಕ್ಕೆ ಜಾಗ ಇಲ್ಲಾಗಿತ್ತು ನಮ್ಮ ಥಿಯೇಟರ್ಗಳಲ್ಲಿ. ಅದರಂತ ಸಂತೋಷ ಮತ್ತೆ ಏನ್ ಬೇಕು ನಮ್ಗೆ? Thank you very much. ಇವು ಮೂರು ಪ್ರೊಡ್ಯೂಸರ್ಸಿಗೆ thank you very much ನಮಗೆ ಕೊಟ್ಟಿದ್ದಕ್ಕೆ. ಒಂದು ರಿಕ್ವೆಸ್ಟ್, ಅಶ್ವಿನಿ ಮೇಡಮ್, ಜಯಣ್ಣ ಸರ್ ಮತ್ತು ಕಾರ್ತಿಕ್ ಸರ್, ನೀವು ಈಗಾಗಲೇ ಬೇಗ ಇನ್ನೊಂದು ಪ್ರಾಜೆಕ್ಟ್ ಅನೌನ್ಸ್ ಮಾಡಬೇಕು. ನಮ್ಮ ಕನ್ನಡ ಚಿತ್ರರಂಗ ಉಳಿಸ್ಬೇಕು, ಬೆಳಿಬೇಕಂದ್ರೆ you have to give such repeated hits and movies. I am requesting you, please announce another movie with the same team as quickly as possible. Thank you madam, thank you.
Thank you sir.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.